ನಮಸ್ತೆ, ನನ್ನ ಹೆಸರು ಅಶ್ವಿನಿ. ನಾನು ಬೈ ಪ್ರೊಫೆಷನ್ ಇಂಜಿನಿಯರ್. ನಾನು ಈ ಕಳೆದ ಮೂರು ವರ್ಷಗಳಲ್ಲಿ ಸಮೃದ್ಧಿಯವರು ಆಯೋಜಿಸುತ್ತಿರುವ ಬಹುತೇಕ ವರ್ಕ್ಶಾಪ್ಸ್ಗಳನ್ನ ಅಟೆಂಡ್ ಮಾಡ್ಕೊಂಡು ಬಂದಿದ್ದೀನಿ. ಅದರಲ್ಲಿ winners workshop ಕೂಡ ಒಂದು. ಈ winners workshop ಬೇರೆ ವರ್ಕ್ಶಾಪ್ಗಳಿಗಿಂತ ಸ್ವಲ್ಪ ವಿಭಿನ್ನ. ಅಂದರೆ ಇದೊಂಥರ ಎಲ್ಲ ವರ್ಕ್ಶಾಪ್ಗಳ ಒಂದು ಸಮ್ಮರಿ ಥರ ಇರುತ್ತೆ. ತುಂಬ ಟಿಪ್ಸ್ನ ಕೊಡ್ತಾರೆ ಈ ವರ್ಕ್ಶಾಪಲ್ಲಿ. ಈ winners workshop ಇಂದ ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರೋ ಮೂರು ಪ್ರಮುಖ ವಿಷಯಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದು ಮಾರ್ನಿಂಗ್ ರೊಟೀನ್ನ ಫಿಕ್ಸ್ ಮಾಡೋದು, ಹಾಗೆ ನೈಟ್ ರಿಚುವಲ್ಸ್. ಅಂದರೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದಿಷ್ಟು ಕೆಲಸಗಳನ್ನು ಫಿಕ್ಸ್ ಮಾಡೋದು, ಅಂದರೆ ಪ್ಲ್ಯಾನ್ ಮಾಡಿ ಇಟ್ಕೊಳ್ಳೋ ಇಟ್ಕೊಂಡಿರೋದು. ಅದರಲ್ಲಿ ಬೆಳಗ್ಗೆ ಗ್ರ್ಯಾಟಿಟ್ಯೂಡ್ ಲಾಗ್ ಬರೆಯೋದಿರ್ಬೋದು, ಅಥವಾ ಯೋಗ, ಮೆಡಿಟೇಷನ್ನು, ಅಥವಾ ಒಂದು ದಿನ ನಂದು ಹೆಂಗಿರಬೇಕು ಅಂತ ಪ್ಲ್ಯಾನ್ ಮಾಡೋದಿರ್ಬೋದು. ಈ ಥರ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಮ್ದು ಇಡೀ ದಿನ ತುಂಬ ಚೆನ್ನಾಗಂತ ಅನಿಸುತ್ತೆ. ಟ್ರಸ್ಟ್ ಮೀ, ಇದನ್ನು ನೀವು ಮಾಡೋಕ್ಕೆ ಶುರು ಮಾಡಿದ ಮೇಲೆ ಇದು ನಿಮಗೂ ಅನುಭವಕ್ಕೆ ಬರುತ್ತೆ. ಯಾವುದೋ ಒಂದು ಇಶ್ಯೂ ಬಂತು, ಪ್ರಾಬ್ಲಮ್ ಬಂತು ಅಂತ ಅಂದರೂ ಅಷ್ಟು ಬೇಗ ನಾವು ಪ್ಯಾನಿಕ್ ಆಗಲ್ಲ. ಯಾಕಂದರೆ ನಾವು ಬೆಳಗ್ಗೆನೇ ಆ ಎನರ್ಜಿನ ಸೆಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀವಿ, ಪಾಸಿಟಿವ್ ಮೂಡಲ್ಲಿರ್ತೀವಿ ಅದರಿಂದ. ಹಾಗೆ ರಾತ್ರಿ ಮಲಗಬೇಕಾದ್ರೆ ಒಂದು ದಿನ ನಮ್ದು ಹೇಗಿತ್ತು, ಯಾರ್ದಾದ್ರು ಫರ್ಗಿವ್ ಮಾಡೋದಿದ್ದರೆ, ಅಂದರೆ ಏನೋ ಒಂದು ಜಗಳ ಆಗಿದೆ, ನಮ್ಗೆ ಬೇಜಾರಾಗಿದೆ, ಅದನ್ನು ನಾವು ಆ ಸಿಚುವೇಶನ್ನ ಮತ್ತೆ ಮತ್ತೆ ವಿಟ್ನೆಸ್ ಮಾಡಿ ಇದನ್ನು ನಾನು ಇನ್ನೂ ಹೇಗೆ ಬೆಟರಾಗಿ ಹ್ಯಾಂಡಲ್ ಮಾಡ್ಬೋದಿತ್ತು ಅಂತ ಹೇಳಿ ನೋಡೋದು. ಇದೆಲ್ಲ ಮಾಡೋದ್ರಿಂದ ನಮ್ಮದು ಇರಿಟೇಷನ್ನು, ನಮ್ಮ ಸ್ಯಾಡ್ನೆಸ್ಸು ಕಡಿಮೆ ಆಗ್ತಾ ಬರುತ್ತೆ. ಇದು ನನಗೆ ಅನುಭವಕ್ಕೆ ಬಂದಿದೆ, ನಾನು ಇದನ್ನು ಅಳವಡಿಸ್ಕೊಂಡಿದ್ದೀನಿ ನನ್ನ ಜೀವನದಲ್ಲಿ. ಹಾಗೆ ಎರಡನೇದು ಎಮೋಷನ್ಸ್ನ ಟ್ರ್ಯಾಕ್ ಮಾಡೋದು. ಇದು ನಾವು ಯಾವಾಗ ನಮ್ಮ ಎಮೋಷನ್ಸ್ನ ಟ್ರ್ಯಾಕ್ ಮಾಡೋಕ್ಕೆ ಶುರು ಮಾಡ್ತೀವಿ, ವಿಟ್ನೆಸ್ ಮಾಡೋಕ್ಕೆ ಶುರು ಮಾಡ್ತೀವಿ, ನಮ್ದು ಯಾವುದೋ ಒಂದು ಪ್ರಾಬ್ಲಮ್ಗೆ ಬೇರೆಯವ್ರನ್ನ ಬ್ಲೇಮ್ ಮಾಡೋದು, ಸಿಚುವೇಶನ್ನ ಬ್ಲೇಮ್ ಮಾಡೋದನ್ನ ಕಡಿಮೆ ಮಾಡ್ತಾ ಬರ್ತೀವಿ. ಆವಾಗ ನಮಗೇನಾಗತ್ತೆ, ರೆಸ್ಪಾನ್ಸಿಬಿಲಿಟಿ ತೊಗೊಳೋದಕ್ಕೆ ಶುರು ಮಾಡ್ತೀವಿ ನಾವು. ಯಾವಾಗ ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕೆ ಶುರು ಮಾಡ್ತೀವಿ, ಸಿಚುವೇಶನ್ಸ್ ತಾನಾಗೆ ನಮ್ಮ ಕಂಟ್ರೋಲಿಗೆ ಬರುತ್ತೆ. ಇದನ್ನು ನಾನು ನನ್ನ ಪ್ರೊಫೆಷ್ನಲ್ ಲೈಫಲ್ಲೂ ತುಂಬ ಸತಿ ಅಳವಡಿಸ್ಕೊಂಡಿದ್ದೀನಿ. ಹಾಗೆ ನನ್ನ ರಿಲೇಷನ್ಶಿಪ್ ಕೂಡ ಇದರಿಂದ ತುಂಬ ಇಂಪ್ರೂವ್ ಆಗುತ್ತೆ. ಇನ್ನು ಮೂರನೇದು ವಿಜುವಲೈಸೇಷನ್. ನಾವು ಯೂಶ್ವಲಿ ಯಾವುದೋ ಒಂದು ನಮಗೆ ಪ್ರಾಬ್ಲಮ್ ಬಂದಿದೆ ಅಂದರೆ, ಅಥವಾ ಏನೋ ಒಂದು ನನಗೆ ಬೇಕು ಆದರೆ ಅದು ನನಗೆ ಸಿಗ್ತಾ ಇಲ್ಲ ಅಂತಂದರೆ, ಆ ಸಿಗದೇ ಇರೋ ಪಾರ್ಟ್ಗೆ ಜಾಸ್ತಿ ಗಮನ ಕೊಡ್ತಾ ಇರ್ತೀವಿ, ಅದನ್ನೇ ಯೋಚನೆ ಮಾಡ್ತಾ ಇರ್ತೀವಿ. ಸೊ ಅದಕ್ಕೆ ಸರಿಯಾಗಿ ಅದೇ ಥರ ನೆಗೆಟಿವ್ ಸಿಚುವೇಶನ್ನ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ. ಇದು ಇದ್ರ ಬದಲು ಎಲ್ಲವೂ ಸರಿಯಾದಾಗೆ, ನಮಗೇನು ಬೇಕೋ ಅದು ಸಿಕ್ಕದಾಗೆ ನಾವು ವಿಜುವಲೈಸ್ ಮಾಡೋದ್ರಿಂದ, ಫೀಲ್ ಮಾಡ್ಕೊಳ್ಳೋದ್ರಿಂದ ನಾವು ತಾನಾಗೆ ಆ ಫ್ರೀಕ್ವೆನ್ಸಿಲಿ ಇರ್ತೀವಿ, ಆ ಸಿಚುವೇಶನ್ಸ್ನ ಹಾಗೆ ಪಾಸಿಟಿವ್ ಸಿಚುವೇಶನ್ಸ್ನ ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀವಿ ಕೂಡ. ಇದು ಮೂರು ಪ್ರಮುಖ ವಿಷಯಗಳು ನಾನು ಹೇಳಿದ್ದು. ಇದೇ ಥರ ತುಂಬ ಟಿಪ್ಸ್ಗಳು ನಿಮಗೆ ಈ ವರ್ಕ್ಶಾಪಲ್ಲಿ ಸಿಗತ್ತೆ. I hope ಈ ನನ್ನ ಎಕ್ಸ್ಪೀರಿಯನ್ಸ್ ನಿಮಗೂ ಕೂಡ ಇನ್ಸ್ಪೈರ್ ಮಾಡಿದೆ ಅಂತ ಹೇಳಿ ನೀವು ಕೂಡ ಈ ವರ್ಕ್ಶಾಪ್ನ ಅಟೆಂಡ್ ಮಾಡಿ ಇದ್ರ ಲಾಭವನ್ನು ಪಡ್ಕೊಳ್ಳಿ. Thank you.